ರಾಮ ಜನ್ಮಭೂಮಿ ಹೋರಾಟಗಾರನ ಬಂಧನ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ರಾಮನ ಭಕ್ತನ ಬಂಧನ ವಿರೋಧಿಸಿ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ನೀಡಿದ್ದು, ಹುಬ್ಬಳ್ಳಿಯಲ್ಲೂ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಇದಕ್ಕಾಗಿ ಶಹರ ಪೊಲೀಸ್ ಠಾಣೆಯ ಎದುರು ಬೃಹತ್ ವೇದಿಕೆ ಸಿದ್ಧವಾಗಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮುಖಾಂತರ ತೊಡೆ ತಟ್ಟಿದ ಬಿಜೆಪಿ ಸಿದ್ಧತೆ ಮಾಡಿಕೊಂಡಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ. ಬೆಳಗ್ಗೆ 11:30ಕ್ಕೆ ಪ್ರತಿಭಟನೆಯಲ್ಲಿ ಆರ್ ಅಶೋಕ್ ಭಾಗಿಯಾಗಲಿದ್ದು, ಸಂಜೆ 4 ಗಂಟೆಯವರೆಗೆ ಪ್ರತಿಭಟನೆಯಲ್ಲಿ ಅಶೋಕ್ ಭಾಗಿಯಾಗಲಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ನಾಯಕರು, ಕಾರ್ಯಕರ್ತರ ಜೊತೆಗೆ ಶಾಸಕ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ, ಎಂಆರ್ ಪಾಟೀಲ್, ಪ್ರದೀಪ್ ಶೆಟ್ಟರ್ ಸೇರಿದಂತೆ ಅನೇಕ ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಎಸ್ಎಸ್ಕೆ ಸಮಾಜದ ನಾಯಕರು ಭಾಗಿಯಾಗಲಿದ್ದಾರೆ.
ಪ್ರಶ್ನೆಪ್ಪ,
ಹ್ಞೂ.
ಇವತ್ತು ಬಿಜೆಪಿ ಪ್ರತಿಭಟನೆ ಏನು ಭದ್ರತೆ
ಬಿಜೆಪಿ ಅವ್ರ ಹೋರಾಟ ಏನು
ಯಾವ ರೀತಿ ಭದ್ರತೆ ನಿಯೋಜನೆ ಮಾಡಿದ್ದಾರೆ?
ಏನು ಎಲ್ಲ ವ್ಯವಸ್ಥೆ ಮಾಡಿ?
ನಾವು ಆಲ್ರೌಂಡು ಪ್ಲ್ಯಾನ್ ಮಾಡಿಕೊಂಡು entire Hubli Dharwad city officers and staff ಏನಿದ್ದೀವಿ, ಸೊ ಸೂಕ್ಷ್ಮತೆಗೆ ತಕ್ಕ ಹಾಗೆ ಏನು ಬಂದೋಬಸ್ತ್ ಮಾಡ್ಕೊಬೇಕು, ಎಲ್ಲ ಆಫೀಸರು ಸಿಬ್ಬಂದಿ ಹಾಕಿ ಡೆಪ್ಲಾಯ್ಮೆಂಟ್ ಮಾಡಿ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ.
ಎಷ್ಟು ಜನ ಸಿಬ್ಬಂದಿ ನಿಯೋಜನೆ ಮಾಡಿದ್ದಾರೆ?
ಎಷ್ಟು ಜನ?
ನಮ್ಮ ಎಂಟೈರ್ ಕಮಿಷನರೇಟ್ ಅರೌಂಡ್ 2000 ಸಿಬ್ಬಂದಿ, 2000+ ಸಿಬ್ಬಂದಿ ಇದ್ದೀವಿ. ಸೊ ಅಷ್ಟು ಜನ ಬಂದೋಬಸ್ತಿಗೆ ನಿಯೋಜಿಸ್ಕೊಂಡಿದ್ದೀವಿ.
ಮೇಡಮ್, ಏನು ಬೇಡಿಕೆ ಏನು ಮೇಡಮ್? ಏನು
ಅವರು ಅಪ್ಲಿಕೇಶನ್ ಇಲ್ಲಿವರೆಗೆ ಕೊಟ್ಟಿಲ್ಲ. Will just see.
Madam, ಏನು ಬೇಡಿಕೆ ಇಟ್ಕೊಂಡಿದ್ದಾರೆ ಮೇಡಮ್?
ಮೇಡಮ್, ಈಗ ಇಲ್ಲೊಂದ್ ಕಡೆ ಏನ್ ಚರ್ಚೆ ಆಗ್ತಿದೆ ಅಂದ್ರೆ, ಶ್ರೀಕಾಂತ್ ಪೂಜಾರಿ ಮೇಲೇನು 16 ಪ್ರಕರಣಗಳಿದಾವು ಅಂತ ಚರ್ಚೆ ಆಗ್ತಿದೆ ಮೇಡಮ್.
ಏನು ಬೇಡಿಕೆ ಇಟ್ಟಿದ್ದಾರೆ ಏನು?
ಅವ್ರ ಮೇಲೆ ಯಾವ್ಯಾವ ಕೇಸ್ ಇದಾವು, ಏನ್ ಮೇಡಮ್ ಅದೆಲ್ಲ?
ಅಲ್ಲ, ಅವ್ರ ಮೇಲೆ 16, it is in public knowledge. ಈಗ ಕೇಸಸ್ ಏನು ರಿಜಿಸ್ಟರ್ ಆಗುತ್ತೆ, it is in public domain. ಅವರ ವಿರುದ್ಧ 13 ಕೇಸಸ್ಸು, 3 ಪ್ರಿವೆಂಟಿವ್ ಆ್ಯಕ್ಷನ್ ರಿಪೋರ್ಟ್ಸ್ ಇದೆ. 13 ಕೇಸಸ್ಸಲ್ಲಿ rioting, then
illegal drinks
illegal excise, bootlegging ಅಂತ ಏನು ಹೇಳ್ತೀವಿ, ಬೂಟ್ ಲೆಗ್ಗಿಂಗ್ ಕೇಸಸ್, 5 ಬೂಟ್ ಲೆಗ್ಗಿಂಗ್ ಕೇಸಸ್ ಇದೆ, ಹರ್ಟ್ ಕೇಸಸ್ ಇದೆ, OC matka cases ಇದೆ, ಆಮೇಲೆ 41D case ಇದೆ, ಅದರ ಜೊತೆಗೆ 3 PR cases ಇದೆ.
excise.
ಮೇಡಮ್, ಈಗ ಇವ್ರದ್ದು ಪ್ರಮುಖ ಬೇಡಿಕೆ
ಮೇಡಮ್, ಈಗ ಪ್ರತಿಭಟನೆ ಪ್ರಮುಖ ಡಿಮ್ಯಾಂಡ್ ಏನಂದ್ರೆ ಸರ್, ಮೇಡಮ್, ಇವ್ರದ್ದು ಏನೋ
ಈಗ ಏನಾದರೂ ಹೇಳಿದಾರ ಬೇಡಿಕೆ ಏನಂತ?
ಮೊನ್ನೆ ರಾತ್ರಿ
ಆಫೀಸರ್
ಅಮಾನತ್ ಮಾಡಬೇಕು
ಚರ್ಚೆ
ಅಮಾನತ್ ಆಗ್ಬೇಕು.
ಅಂತ.
ಅಲ್ಲ, ಅದರ ಬಗ್ಗೆ ನಮ್ಮ ಜೊತೆ ಏನು ಚರ್ಚೆ ಮಾಡಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ. ಈ ಏನು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಮಗೆ ಮಾಹಿತಿ ಬಂದಿದೆ, ಅದರ ಪ್ರಕಾರ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
Okay okay
Thank you madam, thank you.
Thank you. ಏನು ಹೇಳಿ?
ಸ್ಟೇಷನ್ ಎದುರುಗಡೆನೆ
station.
ಅಲ್ಲಿ ಹೌದು, ಅಲ್ಲೇ ಅವರು ಪ್ರತಿಭಟನೆಗೆ ಅಲ್ಲೇ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಸ್ಟೇಷನ್.
ಮೇಡಮ್, ಏನು ಮೆರವಣಿಗೆ ಗಿರವಣಿಗೆ ಏನು ಪ್ಲಾನ್ ಮಾಡ್ಕೊಂಡ್ರೆ ಹೇಗೆ ಮೇಡಮ್ ಈಗ ಅವರು?
ಇಲ್ಲ, ಮೆರವಣಿಗೆ ಏನು ಸದ್ಯ ಏನು ಪ್ಲಾನ್ ಮಾಡ್ಕೊಂಡಿಲ್ಲ, ನಮಗೆ ಮಾಹಿತಿನೂ ತಿಳಿಸಿಲ್ಲ. ನಾವು ಎಲ್ಲ ಕಡೆಯಿಂದ 360 ಡಿಗ್ರಿ ಏನು ಸಿಚುವೇಶನ್ ಡೆವಲಪ್ ಆಗುತ್ತೆ, ಅದಕ್ಕೆ ಪ್ರಕಾರ ಬಂದೋಬಸ್ತ್ ಮಾಡ್ಕೊಳ್ಳೋಕ್ಕೆ ನಾವು
ಮೇಡಮ್, ಈಗ
ಚೆನ್ನಮ್ಮ ಸರ್ಕಲ್ ಇಂದ ಪ್ರೊಸೆಷನ್
ಸದ್ಧರಾಗಿದ್ದೀವಿ.
ಪ್ರತಿಭಟನೆ ಮಾಡ್ಲಿಕ್ಕೆ ಮೇಡಮ್, ಪ್ರತಿಭಟನೆ ಮಾಡ್ಲಿಕ್ಕೆ ಪರ್ಮಿಷನ್ ಏನಾದ್ರು ತೊಗೊಂಡಿದ್ರ ಅವ್ರು ಹೇಗೆ ಮೇಡಮ್?
ಮಾಡ್ಕೊಂಡು ಬರ್ತಾರೆ ಅನ್ನೋ ಮಾಹಿತಿ ಇದೆ ಮೇಡಮ್.
ಸದ್ಯ ತಗೊಂಡಿಲ್ಲ.
Okay.
Okay
Okay, thank you.
Okay, thank you madam.
okay madam, thank you.